ಕೀಲು ಕುದುರೆ ಕೀ ಕೊರ್ತು ನಲಿಪೊಡಪ್ಪ ನೆಲ ಬುಡ್ದು. ಆ ವಾಟ ವಾಟ ಬೀಟ್, ಆ ಬೀಟ್ ಗೊಂಜಿ ಗೀಟ್, ಗೀತುಗ್ ನಲಿಪು ಫೀಲ್ಡ್ ಡಂಕನ ಕಾನ. ಆ ವಾಟ ವಾಟ ಬೀಟ್, ಆ ಬೀಟ್ ಗೊಂಜಿ ಗೀಟ್, ಗೀತುಗ್ ನಲಿಪು ಫೀಲ್ಡ್ ಡಂಕನ ಕಾನ.
ಆ ಸ್ಪಾಟ್ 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 ನಲಿಪೇರೆ ಬುರ್ಚಿ ಸ್ಪಾಟ್, ಬುದ್ದಾವೆ ಡಿಜೆ ಕೊರ್ಲೆ ತೆಲ್ಲು ಹಾಟ್ ಸ್ಪಾಟ್.
ತೆಲಿಪಾರ ಮೂಲು ಮರ್ಲ ಕಟ್ಟಾಗ, ನಲಿಪಾರ ಮೂಲು ಸೋತಿಗೋ ಬಾಗ.
ಜನರೇಟರ್ ಸೌಂಡ್ ತರೆ ಕತ್ತಾಗ ಲೇ ಸೊಂಜಿ ಬನ್ನಗ.
ರಂಗ್ ರಂಗ್ ಕುಂಟಂಗಿಡು ಕರತ ಮಂಡೆಗೆ ಕಿಲಿಡು, ಕೀಲು ಕುದುರೆ ಕೀ ಕೊರ್ತು ನಲಿಪೊಡಪ್ಪ ನೆಲ ಬುರ್ದು. ಅರೆದು ಮಂಡೆ ಅನಾರ್ಕಲಿ, ಕುಪ್ಪುಲು ಮಂಡೆ ಅನಾರ್ಕಲಿ. ಬ್ರದರ್, ಒಂದು ಕೋಸ್ಟಲ್ ಉಡ್ಡು ತಾಸೆ ಬಾಡ್ಜಾರಾ? ರಂಗ್ ರಂಗ್ ಕುಂಟಂಗಿಡು ಕರತ ಮಂಡೆಗೆ ಕಿಲಿಡು, ಕೀಲು ಕುದುರೆ ಕೀ ಕೊರ್ತು ನಲಿ ಕೊಡಪ್ಪ ನೆಲ ಬುರ್ದು.
One more time.
ರಂಗ್ ರಂಗ್ ಕುಂಟಂಗಿಡು ಕರತ ಮಂಡೆಗೆ ಕಿಲಿಡು, ಕೀಲು ಕುದುರೆ ಕೀ ಕೊರ್ತು ನಲಿ ಕೊಡಪ್ಪ ನೆಲ ಬುರ್ದು. ಅರೆದು ಮಂಡೆ ಅನಾರ್ಕಲಿ, ಕುಪ್ಪುಲು ಮಂಡೆ ಅನಾರ್ಕಲಿ.
ನಟ್ಟೊಂದು ನಮ್ಮ ಇನಿ ಬತ್ತು ಸೇರ್ದಿನಿ ನಮ್ಮ ಬಾಲೆ, ನಮ್ಮ ಸಿನಿಮಾ, ನಮ್ಮ tulu ಸಿನಿಮಾ ಅನಾರ್ಕಲಿ ಒಂದಿನ ಲೋಕಾರ್ಪಣೆ ಮನ್ಪುನಂಚಿನ ಪೊರ್ತು ಒಂದೆತ್ತ ಉದೀಪನದ ಲೇಸುಗು ಬತ್ತಿನಂಚಿನ ಮಾತ ಬಿನ್ನೆರೆನ್ಲ ಯಾನ್ ಬಾರಿ ಮೋಕೆಡೆ ಎದುಕೊನೊಂದುಲೆ. ಅನಾರ್ಕಲಿ ತಂಡದ ಪರವಾದ ಯಾನ್ ನಿಖಿಲ್ನ ಮಧುರ ಆರ್ಜೆ ಬತ್ತಿನಂಚಿನ ಮಾತ ಬಿನ್ನೆರೆನ್ಲ ಮೋಕೆಡೆ ಎದುಕೊನೊಂದುಲೆ. ತುಕ ಒಂಚೂರು ತಾಟಿ ಒಟ್ಟುಂಡ ನಮ್ಮ ಕಾರ್ಯಕ್ರಮ ನನ್ಲಾತು ಪೊರ್ಲು ತೋಜುಂಡು. ದಯಪಂಡ ಇನಿ ನಮ್ಮ ಬಾಲಿನ ಬಾರಿ ಪೊರ್ಲುಡು ಸಾಂಕದ ನಿಖಲ್ನ ಮಟ್ಟಿಲ್ಗ ಪಾಡು ನಂಚಿನ ಪೊರ್ತು ಅಂಚಾದ ಉದಿಪನಗ ಒತ್ತಿನಂಚಿನ ಮಾತ ಗಣ್ಯರೆಲ್ಲ ಮೋಕೆಡೆ ಎದುಕೊನೊಂದು ನಮ್ಮ ಸಿನಿಮಾ ಅನಾರ್ಕಲಿ ನೆತ್ತ ನಿರ್ದೇಶಕರು ಡೈರೆಕ್ಟರ್ ಹರ್ಷಿತ್ ಸೋಮ ಸೋಮೇಶ್ವರ್ ಮಿತ್ತ ಚಾವಡಿದಂಚಿ ಪಜ್ಜೆ ಪಾಡೋಡು ಪಂದಕ್ಕೆ ಏನೊಂದಿಲ್ಲ ಅರೆಂದಾಯಲ್ ಎತ್ತೊಂದಿಲ್ಲ ಪಂಡ ನಮ್ಮೊಟ್ಟಿಗೆ ನೀ ಗಣ್ಯಾದಿ ಗಣ್ಯರು ಉಲ್ಲೆರು ಅಕ್ಲೇನ ಮಿತ್ತ ಚಾಡಿ ಚಾವಡಿಗಲೆ ತೊಂಬರಡಾಂಡ ಈರು ಸುರುಕಾದ ಮಿತ್ತ ಚಾವಡಿಗೆ ಪಜ್ಜೆ ಪಾಡೋಡು. ಸುರುಕಾದ ನಮ್ಮ ಪ್ರೊಡ್ಯೂಸರ್ಸ್ ನಮ್ಮ ನುಪ್ಪು ಪಾಡು ನಂಚಿನ ದೇವರು ಮಿಸ್ಟರ್ ಲಂಚು ಲಾಲ್, ಮಿಸಸ್ ಯಶೋಧಾ ಸಂಜೀವಿ ಕೋಟ್ಯಾನ್, ಸಂಜೀವ ಕೋಟ್ಯಾನ್, ಲಯನ್ ಕಿಶೋರ್ ಡಿ ಶೆಟ್ಟಿ, ರಜನೀಶ್ ಕೋಟ್ಯಾನ್ ಮಿತ್ತ ಚಾವಡಿದಂಚಿ ಪಜ್ಜೆ ಪಾಡೋಡು. ಜೋರ್ದ ತಾಟಿ ದೊಟ್ಟಗು ನಮ್ಮ ಪ್ರೊಡ್ಯೂಸರ್ಸ್, ನಮ್ಮ ಅನಾರ್ಕಲಿದ ಪ್ರೊಡ್ಯೂಸರ್ಸ್ ಮಿತ್ತ ಚಾವಡಿದಂಚಿ ಬರೊಂದುಲ್ಲೇರ. ಅಂಚನೆ ನಿಕ್ಲೆಗ್ ಮೋಕೆದ ಮೋಕೆಡ್ ಎದುಕೊನೊಂದುಲೆ. ಅಂಚನೆ ನಮ್ಮೊಟ್ಟಿಗೆ ನಮಕ್ ಸಪೋರ್ಟ್ ಮನ್ಪೆರೆ ಗಣ್ಯ ವ್ಯಕ್ತಿಲು ಬೈದೇರ. ಐಕೋಸ್ಕರ ಸುರುಕಾದ ಶ್ರೀ ತಾರನಾಥ್ ಗಟ್ಟಿ ಕಾಪಿಕಾಡ್, ತುಳು ಸಾಹಿತ್ಯ ಅಕಾಡೆಮಿದ ಅಧ್ಯಕ್ಷರು, Shri Prakash Pandeshwar producer Tulu cinema industry, R Dhanraj Tulu cinema ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಶ್ರೀ ಪುರುಷೋತ್ತಮ್ ಭಂಡಾರಿ ಅಡ್ಯಾರ್, ಶ್ರೀ ಕದ್ರಿ ನವನೀತ್ ಶೆಟ್ಟಿ, ಅಂಚನೆ ಕುಡುಪಿ ಅರವಿಂದ್ ಶೆಣೈ ಫಸ್ಟ್ ಲಯನ್ಸ್ ಗವರ್ನರ್ ನಮ್ಮೊಟ್ಟಿಗೆ ಒಲ್ಲೇರು, ಶ್ರೀ ಗಿರೀಶ್ ಶೆಟ್ಟಿ ಕಟೀಲ್ ನಮ್ಮೊಟ್ಟಿಗೆ ಒಲ್ಲೇರು, ಶ್ರೀ ದಿವಾಕರ್ ಶೆಟ್ಟಿ, ಶ್ರೀ ಲೋಕಯ್ಯ ಶೆಟ್ಟಿ ಪ್ರೆಸಿಡೆಂಟ್ ಸುರತ್ಕಲ್ ಬಂಟರ ಸಂಘ, ಶ್ರೀ ಪ್ರಕಾಶ್ ಶೆಟ್ಟಿ ಧರ್ಮನಗರ ಕ್ಯಾಟ್ಕಾ ಪ್ರೆಸಿಡೆಂಟ್, ಆ ರಿಜಿಂದ ಅಶ್ವಿನಿ ಅಕ್ಕ ನಮ್ಮೊಟ್ಟಿಗೆ ಬರಲಿ. ಅಂಚನೆ ಶ್ರೀ ಮೋಹನ್ ಕೊಪ್ಪಾಲ್ ಕದ್ರಿ ಕರ್ನಾಟಕ ಯಕ್ಷಗಾನ academy, Shri Jagannath Shetty Bala P R O, Shri Pradeep Alva Kadri, Shri Chandrashekhar Shetty Sanatana. ಅಂಚನೆ ಮಾತಾ ಗಣ್ಯರ್ಲ ಮಿತ್ತ ಚಾವಡಿದಂಚಿ ಬೈದಿರು. ಅನಾರ್ಕಲಿ ಸಿನಿಮಾ ನಮ್ಮ ಸ್ಕ್ರೀನ್ ತೂನಗ ಬಾರಿ ಪೊರ್ಲುಡು. ಶ್ರೀ ವೀರೇಂದ್ರ ಸುವರ್ಣ ಕಟೀಲ್ ಮಿತ್ತ ಚಾವಡಿದಂಚಿ ಪ ಬರೋಡು. ಶ್ರೀ ಇಸ್ಮಾಯಿಲ್ ಮೂರ್ಶೆಡ್ಡೆ ಮಿತ್ತ ಚಾವಡಿದಂಚಿ ಬರೋಡು. ಶ್ರೀ ತಾರನಾಥ್ ಶೆಟ್ಟಿ ಮಿತ್ತ ಚಾವಡಿದಂಚಿ ಪಜ್ಜೆ ಪಾಡೋಡು. ಸಿನಿಮಾ ಬಾರಿ ಪೊರ್ಲುಡು ಮೂಡುದು ಬೈದಂಡ ಆ ಸಿನಿಮಾ ಬಾರಿ ಪೊರ್ಲುಡು ಸ್ಕ್ರೀನ್ ಮೂಡುದು ಬರೋಡು ಅಂಡ ನಮ್ಮ ಆರ್ಟಿಸ್ಟ್ ಮೇನ್ ಇಂಪಾರ್ಟೆಂಟ್ ಅಂತ ನಮ್ಮ ಸಿನಿಮಾದ ಜೀವ ನಮ್ಮ ಆರ್ಟಿಸ್ಟ್ ನಮ್ಮ ಹೀರೋ ಶ್ರೀ ಶೋಭರಾ ವಿಜಯ್ ಶೋಭರಾಜ್ ಪಾವೂರ್ ಮಿತ್ತ ಚಾವಡಿದಂಚಿ ಪಜ್ಜೆ ಪಾಡೋಡು. ಅಂಚನೆ ನಮ್ಮ production manager Vatsalya Salian, music director Rohit Poojary, Harshit Someshwar director ಮಿತ್ತ ಚಾವಡಿದಂಚಿ ಪಜ್ಜೆ ಪಾಡೋಡು. ಅಂಚನೆ ಭರತ್ ಅಸೋಸಿಯೇಟ್ ಬಲೆ ಮಿತ್ತ ಚಾವಡಿದಂಚಿ ಪಜ್ಜೆ ಪಾಡೋಡು.
ಎನೆ ಕಡೆ ಪಂಡಿಲಕ್ಕ ಅನಾರ್ಕಲಿ ನಮ್ಮ ಬಾಲೆ ಬಾಲಿನ ಬಾರಿ ಪೊರ್ಲುಡು ಸಾಂಕದಿತ್ತ ನಿಖಲ್ನ ಪಂಡ ನಮ್ಮ ಆಡಿಯನ್ಸ್ನ ಮಟ್ಟೆಲ್ಗು ತುಳುನಾಡ್ದ ಜನತೆದ ಜನತೆನ ಮಟ್ಟೆಲ್ಗು ಪಾಡುನಂಚಿನ ಪೊರ್ತು. ಈ ಪೊರ್ತುಡು ನಮ್ಮ ಸಿನಿಮಾದ ಉದೀಪನ ಮನ್ಪೆರೆಗ್ ಮಾತೆಲ್ಲ ಒಂಜೇ ಮನಸ್ಸುಡು ಬತ್ತು ಸೇರ್ದ, ಬಾರಿ ಪೊರ್ಲ ಕಂಠದ ಮನಸ್ಸುಡು ಯಶಸ್ವಿ ಯಾವಡು ಪನ್ಪಿನ ಮನಸ್ಸುಡು ಬತ್ತು ಸೇರ್ದ. ಇತ್ತೆ ಉದೀಪನದ ಪೊರ್ತು, ಉದೀಪನದ ಪೊರ್ತು. ಉದೀಪನ ಮನ್ಪುನಾಗ ನಮ್ಮ ಮಾತ ಒಂಜೇ ಮನಸ್ಸುಡು ತುಡರ್ ಅರಳ್ಪಾದ ಉದೀಪನನ ಶುರು ಮನ್ಪುಗ, ಉದೀಪನ ಮನ್ಪುಗ. ನಮ್ಮ ನಮ್ಮ ಸಿನಿಮಾ ಅನಾರ್ಕಲಿನ ಲೋಕಾರ್ಪಣೆ ಮನ್ಪುನಂಚಿನ ಪೊರ್ತು. ತುಡರ್ ಎಂಚ ಬೊರ್ಲುಡು ಮಿನ್ಕೊಂಡ ಅಂಚೆನೆ ನನ್ನ ದುಂಬುಗು ಈ ಸಿನಿಮಾ ತುಳು ಸಿನಿಮಾ ಇಂಡಸ್ಟ್ರಿಡ್ ಮೆನ್ಕೊಂದುಪ್ಪಡು, ಏಪೊಗ್ಲ ಶಾಶ್ವತವಾದ ಉಪ್ಪಡು. ಅಂಚೆನೆ ಬತ್ತಿನ ಮಾತ ಗಣ್ಯರ್ಲ ದುಂಬತ್ತದ ಉದೀಪನ ಮನ್ಪೊಡು. ಪದಿನೈದು ಸೆಂಟರ್ಡ್ ನಮ್ಮ ಸಿನಿಮಾ ರಿಲೀಸ್ ಆವೊಂದುಂಡು. ಐಕಾತ್ರ ಉದೀಪನಗ ನಿಖಲ್ ಮಾತ ಬತ್ತ ಸೇರ್ದಾರ. ಸುರುತ್ತ ಶೋ ಉದೀಪನ ಮನ್ಪೆರೆ ಮಾತ ಗಣ್ಯರ್ಲ ದುಂಬತ್ತದ ಉದೀಪನ ಶುರು ಮನ್ಪೊಡು ಒಂದಕ್ಕೆ ಏನಂದಿಲ್ಲ. ನಮ್ಮ ನಮ್ಮೊಟ್ಟಿಗೆ ಶ್ರೀ ತಾರ್ನಾಥ್ ಗಟ್ಟಿ ಕಾಪಿಕಾಡುಲ್ಲೇರು, ಅಂಚನೆ ಗಿರೀಶ್ ಶೆಟ್ಟಿ ಉಲ್ಲೇರು. ಅಕಲು ಒಟ್ಟು ಸೇರ್ದು ಮಾತ ಗಣ್ಯರ್ಲ ಬತ್ತದ ಉದೀಪನ ಮನ್ಪೊಡು. ತುಡರ್ ಅರಳ್ಪಾದ ಉದೀಪನ ಕೊರಡು. ನಮ್ಮ ಸಿನಿಮಾ ಅನಾರ್ಕಲಿದ ಉದೀಪನ ಇನಿ ಭಾರತ್ ಸಿನಿಮಾಸ್ ಬಿಗ್ ಸಿನಿಮಾಸ್ ಮ- ಮಂಗಳೂರು ಮುಲ್ಪ ನಡ್ತೊಂದುಂಡು. ಸಿನಿಮಾ ಗೆಂದಡು ಪನ್ಪಿನ ಆಶಯ ದೊಟ್ಟುಗು ತುಡರ್ ಅರಳ್ಪಾವೊಂದುಲ್ಲೇರ್. ಇಂಚ ಅರಳ್ಪಾಯಿನಂಚಿನ ತುಡರ್ ಎಂಚ ಮೆನ್ಕೊಂದುಂಡ ನಮ್ಮ ಸಿನಿಮಾ ಅನಾರ್ಕಲಿಲ ಸಿನಿಮಾ ಕ್ಷೇತ್ರದ ಅಂಚನೆ ಮೆನ್ಕೊಂದುಪ್ಪಡು. ನನ್ ಲಾತ್ ನೂದು ದಿನ, ಇರ್ನೂದು ದಿನ, ಮುನ್ನೂದು ದಿನ ಇಂಚನೆ ಥಿಯೇಟರ್ ಉಪ್ಪಡು ಪನ್ಪಿನ ಆಶಯದೊಟ್ಟುಗು ನಮ್ಮ ಇನಾಗ್ರೇಷನ್ ಮಂತೊಂದುಲ್ಲ, ಉದೀಪನ ಮಂತೊಂದುಲ್ಲ. ಅಂಚನೆ ನಮ್ಮ ಸಿನಿಮಾನ ಮಿತ್ತು ಕನಯರ ಅಕಲ್ನ ಐಸಿರನ ಕೊರ್ತಿನಂಚಿನ ನಮ್ಮ ಪ್ರೊಡ್ಯೂಸರ್ಸ್ ಅಕಲ್ನ ಐಸಿರ ಅಂಚನೆ ಮೆನ್ಕೊಂದುಪ್ಪಡು. ನನ್ ಲಾತ್ ಜಾಸ್ತಿ ಆವಡು, ನನ್ ಲಾತ್ ಇಂಚಿನ ಸಿನಿಮಾಗ್ ಅಕಲ್ನ ಸಪೋರ್ಟ್ ಉಪ್ಪಡು ಪನ್ಪಿನ ಆಶಯದೊಟ್ಟುಗು ನಮ್ಮ ತುಡರ್ ಅರಳ್ಪಾದ ಅನಾರ್ಕಲಿ ಸಿನಿಮಾನ ಲೋಕಾರ್ಪಣೆ ಮಂತೊಂದುಲ್ಲ, ಉದೀಪನ ಮಂತೊಂದುಲ್ಲ. ನಮ್ಮೊಟ್ಟಿಗೂ ನಮ್ಮ ಪ್ರೊಡ್ಯೂಸರ್ ಲಂಚುಲಾಲ್ ಸರ್ ಲೌಲೇರ್, ಅಂಚನೆ ಯಶೋಧಾ ಸಂಜೀವ್ ಶೆಟ್ಟಿ ಲಯನ್, ಸಾರಿ ಯಶೋಧಾ ಸಂಜೀವಿ ಕೋಟಿಯಾನ, ಸಾರಿ, ಅಂಚನೆ ಲಯನ್ ಕಿಶೋರ್ ಡಿ ಶೆಟ್ಟಿ ಸರ್, ಅಂಚನೆ ನಮ್ಮ ರಜನೀಶ್ ಕೋಟಿಯಾನ್ ಸರ್ ಉಲ್ಲೇರು.
ಬತ್ತಿನಂಚಿನ ಮಾತ ಬಿನ್ನೇರು ಒರ ದುಂಬತ್ತದ ದುಂಬತ್ತದ ಮೀಡಿಯಾಗ ಒಂಚೂರು ಮೋ ನಿಖಲ್ನ ತೆಲಿಕೆದ ಮೋನೆನ ತೋಜ್ಪಾ ಮೋನೆನ್ ತೋಜ್ಪಾವಡು. ಎಸ್ ಯಶೋದಮ್ಮ ದುಂಬಲೆ ವಾತ್ಸಲ್ಯ ತುಡರ ಅರಳ್ಪಾವನಂತ ಒಟ್ಟಿಗೂ ನಮ್ಮ ಕಾರ್ಯಕ್ರಮ ಶುರು ಮಂತಾಂಡು ಇತ್ತೆ ಗಣ್ಯರ ರಡ್ಡು ರಡ್ಡು ಪಾತೆರ ಪಾತೆರ ವಿರುದ್ಧ ಪಂಡ ನಮ್ಮ ಶೋ ಆಯ್ನಾತ್ ಬೇಗ ಶುರು ಮನ್ಪಡು. ಸುರುತ್ತ ಶೋ ಸುರುಕಾದ ಉದೀಪನ ಮಂತಿನಂಚಿನ ನಮ್ಮ ಬಿನ್ನೇರು.
ಇನಿ ತುಳುನಾಡೊರ್ಮೆ ಬಿಡುಗಡೆಯನ ಈ ಒಂಜಿ ಅನಾರ್ಕಿ ಅನಾರ್ಕಲಿ ಸಿನಿಮಾ ಬಾರಿ ಎಡ್ಡೆ ಪುಗರ್ತೆ ಪಡವಾಡು, ಬಾರಿ ಜನಪ್ರಿಯತೆ ಆವಡು, ಬಾರಿ ಮಲ್ಲ ಮಟ್ಟಡು ಪ್ರೇಕ್ಷಕರ್ನ ನೆಕ್ ಬೆಂಬಲ ಸದಾ ಉಪ್ಪಡು ಪಂಡದು ಯಾನ್ ಈ ಪೊರ್ತುಡು ನಟ್ಟೊಂದುಲ್ಲೆ ಬಂದುಲೆ. ತುಳು ಭಾಷೆನು ಇಡೆ ಮುಟ್ಟ ಇರನ್ಲ ಪತ್ತೊಂದು ಬೈದೇರಂದು ಪಂಡ ಒಂಜಿ ಅವು ತುಳು ನಾಟಕ ದಾಖಲು, ಬೊಕ್ಕೊಂಜಿ ತುಳು ಸಿನಿಮಾ ದಾಖಲು. ಇನಿ ನಮ್ಮ ಜಗತ್ತದ ವಾ ಮೂಲೆಗಳ ಪೋಂಡ ಪನ್ರೆ ಹಾಕೊಂಡು ಎಂಕಲ್ ಎಲ್ಲಿಯ ಪ್ರಾಂತ್ಯಡು ಉಪ್ಪನಕಲ ನಾಂಡಲ ಎಂಕಲ್ಡ ನೂದು ಸಾವಿರ ನಾಟಕ ಬತ್ತದಂಡು, ಅಂಚನೆ ಪತ್ತೆಲ್ಪತ್ತೈನು ಸಿನಿಮಾಲ ಬತ್ತದನಂದು. ಎಲ್ಲಿಯ ಪ್ರಾಂತ್ಯ ಆನಂದಾಂಡಲ ನಮ್ಮ ಭಾಷೆನು ಇನಿ ಜಗತ್ತೊರ್ಮೆಲ ತೋಜಾದ ಕೊರ್ಪುನಂಚಿತ್ತನ ಒಂಜಿ ಬಾರಿ ಪೆರ್ಮೆದ ಬಾರಿ ಮಹತ್ವದ ಬೇಲೇನು ಈ ತುಳು ಚಿತ್ರರಂಗ ಮಲ್ತೊಂದುಂಡು. ಆಯನಡ್ದಾದ್ರ ನಮ್ಮ ಮಾತೆರ್ಲ ತರೆ ಬಗ್ಗಾದ ತುಳು ಸಿನಿಮಾಡ್ ಏರು ಬಿನಂದುಲ್ಲೇರು ಆಯ್ತಾ ಎಲ್ಲಿಯ ಲೈಟ್ ಬಾಯ್ ಹಿಡ್ದು ಬತ್ತನ ಆಯ್ತಾ ನಿರ್ಮಾಪಕರನ ಮುಟ್ಟಲ ಆಯ್ತಾ ನಟ ಕಲಾವಿದರ್ನ ಅಕಲೆ ಮಾತೆರೆಗಲ ನಮ್ಮ ತರೆ ತಗ್ಗಾದ ನಮ್ಮ ಸೊಲ್ಮೆನ ಸಂದೈತ ಮನ್ಪೊಡು. ಯಾನ್ ಅತ್ತಂಡ ಒಂಜಾತ ಜನ ಮೈಕ ಪತ್ತಂಡ ಸೊಲಬಾಡು ಭಾಷಣ ಮಂತ್ ಪೋವಲಿ ತುಳು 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 ಒಂದು ಅಂಡ ತುಳುನು ಕಟ್ಟದು ಕೊರಿಪ ಕೊರ್ನಾಕಲು ಕೊರೊಂದುಪ್ಪನಾಕಲು ಯಾನ್ ಪಲ್ಲೆಕನೆ ನಮ್ಮಡ ಸಾಹಿತ್ಯ ಉಂಡು, ನಮ್ಮಡ ತುಳು ಯಕ್ಷಗಾನ ಉಂಡು, ನಮ್ಮಡ ತುಳು ಜನಪದ ವಿಚಾರ ಉಂಡು. ಆಂಡ ಬಾರಿ ಮಲ್ಲ ಮಟ್ಟಡು ನಮ್ಮೊಟ್ಟಿಗೆ ತುಳು ನಾಟಕ ಬೊಕ್ಕ ತುಳು ಸಿನಿಮಾ ಉಂಡು. ಒಂದು ನಮ್ಮ ಜಗತ್ತಿನ ಓಲ್ ಬತ್ನಲ ಪನೊಂದು ಬರಲಿ. ಇನಿ ಕರ್ನಾಟಕಡೆ ಸುಮಾರು ಇರ್ನೂತ್ತೈವ ಎಲ್ಲೆಲ್ಲೇ ಭಾಷೆಯಲ್ಲುಂಟು, ಒಂತೆ ಜನಕ್ಕಲು ಪಾತೆರ್ನ ಭಾಷೆ. ಅಂಡ ಅಕಲೆಗ್ ಈತ ಮಲ್ಲ ಪೆರ್ಮೇಡ್ ಪಂಡ್ರೆ ಸಾಧ್ಯ ಹೆಚ್ಚಿ. ಐನದಾದ್ರ ನಮ್ಮ ತುಳುತ ಸಂಪತ್ತು ಇಂಚನಂದು ಪಂಡ ತುಳು ನಾಟಕ, ತುಳು ಸಿನಿಮಾ, ತುಳು ಯಕ್ಷಗಾನ, ತುಳು ಸಾಹಿತ್ಯ ಎಂದು ಮಾತ ಬಂದುಲೆ. ಸಿನಿಮಾ ಬಾರಿ ಎಡ್ಡೆ ಆದಂದು ಪನ್ಪುನ ಪಾತೆರೆನ್ ಕೇಂಡೆ ಮೈಕ್ ಪತ್ತೊಂದು ಪಂಡ್ರೆಲ್ಲ ಸುಲಭ, ಸಿನಿಮಾ ಅಂಚಾವೋಡು ಇಂಚಾವೋಡು ಒಂದು. ಅಂಡ ಸಿನಿಮಾ ಮನ್ಪುನಕ್ಲೆ ಗೊತ್ತುಂಟು ಸಿನಿಮಾ ಇಂಚ ಮನ್ಪೋಡು ಒಂದು. ಅಂಚಾದ ಪೊರ್ಲು ಮಂತಿತ್ತೆರ್ದಾಂಡ ನಮ್ಮ ಮಾತ ತೂಪ ನಮ್ಮ ನಿರೀಕ್ಷೆಲ ಅಂಚಾನೆ ಪೊರ್ಲು ಮನ್ಪುಯೇರು ನಮ್ಮ ತುಳು ತಾಕಲೆಂದು ಬಂದುಲೆ. ಯಾನ್ ಪಿರೋರ ಕಿಶೋರಣ್ಣ ಬೊಕ್ಕ ಈರ್ನ ಮಾತ ಬಳಗದಕಲೆಗೆ ಬೊಕ್ಕ ಈರು ನಿರ್ಮಾಪಕರು ಈ ಸಿನಿಮಾಡ್ ಬೆಂದನಂಚಿತ್ತನ ಕಲಾವಿದರ್ನಕಲು ತಂತ್ರಜ್ಞರು ಮಾತೆರೆಗ್ಲ ಪಿರೋರ ಯಾನ್ ಎನ್ನ ಮೋಕೆದ ಈ ಪೊರ್ತುಗು ತುಳುತ ಸ್ಟಾರ್ ಅರವಿಂದ್ ಅಣ್ಣೆಲ್ಲ ಬತ್ತದ ಸೇರೊಂಡೇರು. ಎನ್ನ ಕಡಪನ್ಲೆಕ್ಕನೆ ತುಳುನು ತುಲೆ ಅರವಿಂದಣ್ಣ ನಂಚಿನ ಮಾತ ಇಡೀ ಜಗತ್ತಿಗೆ ಪ್ರತಿನಿತ್ಯಲ ತೊಜುಪಾದ ಕೊರೊಂದುಲ್ಲೇರು. ಅಂಚಾದ ನಮಕ್ ಒಂಜಿ ಧೈರ್ಯ, ನಮ್ಮ ಭಾಷೆ ನನ್ನ ಐವ ವರ್ಷ ನದ ನೂದು ವರ್ಷ ಪೋಂಡಲ ಅವು ಇಡೀ ಲೋಕರ್ ಮೇಡ್ ಪುಗರ್ತೆ ಪಡೆಯೊಂದು ಪುಣೊಂದು. ಅಂಚಾದ ಈ ಸಿನಿಮಾ ಪೂರ ರೀತಿ ಇಡ್ಲ ಯಶಸ್ವಿ ಆವಡು, ಎಡ್ಡೆ ಪುಗರ್ತೆ ಬರಡು ಪಂಡದು ಯಾನ್ ಪಿರೋರ ನಟ್ಟೊಂದು ಎನ್ನ ಪಾತೆರೆ ನೆಡೆ ಮುಗಿತೊಂದಲ್ಲ ಸೊಲ್ಮೇಲು.
ಒಟ್ಟಿಗೆ ನಮ್ಮ ಮಾತಿರ್ನಲ್ಲ ಫೇವ್ರೇಟ್, ತುಳುನಾಡ್ದ ಫೇವ್ರೇಟ್ ಶ್ರೀ ಅರವಿಂದ್ ಬೋಳಾರ್ ನಮ್ಮೊಟ್ಟಿಗೆ ಸೇರೊಂದೇರಾರಿಗೆ ಮೋಕೆಡೆ ಎದ್ಕೊನೊಂದುಲ್ಲೆ. ಅಂಚನೆ ನಮ್ಮೊಟ್ಟಿಗೆ ಸಿನಿಮಾ ಎಕ್ಕಸಕ ಒಂದೆತ್ತ ಪ್ರೊಡ್ಯೂಸರ್ ಚಂದ್ರ ಶೆಟ್ಟಿ ಸರ್ ಉಲ್ಲೇರು, ಆರ್ಲಾರ್ ನಮ್ಮ ಮಿಸ್ಸಸ್ ಉಲ್ಲೇರು, ನಮ್ಮೊಟ್ಟಿಗೆ ಸೇರೊಂದೇರು. ಅಂಚನೆ ಇತ್ತ ಉದೀಪನದ ರಡ್ಡು ಪಾತೆರ ಖದ್ರಿ ಶ್ರೀ ನವನೀತ್ ಶೆಟ್ರೇಡ ರಡ್ಡು ಪಾತೆರ ಪಾತೆರಡು ಪಂದಕೇನೊಂದಲ್ಲ.
ಆತ್ಮೀಯ ತುಳುವೆರೆ, ಈ ಜನರೇಷನ್ ದಕಲೆಗೆ ಅನಾರ್ಕಲಿ ಪಂಡ ಎಂಚಿನ ಅಂದ ತೋಜಾವನ ಒಂಜಿ ಪ್ರಯತ್ನನೆ ಹರ್ಷಿತ್ ಸೋಮೇಶ್ವರ್ ಬೊಕ್ಕ ಕೂಟದ ಕುಲ್ಮಲ್ ತೊಂದುಲ್ಲೇರು. ಎಂಕುಲು ಜೋಕುಲಾಟಿಗೆಡು ಪಿಲಿವೇಷ ಪಿಲಿವೇಷ ಬುಂಡ ಬೊಕ್ಕ ಅನಾರ್ಕಲಿ. ಆ ಅನಾರ್ಕಲಿ ಪನ್ಪಿನಂಚಿನ ಒಂಜಿ ನೃತ್ಯ ಪ್ರಾಕಾರ, ಒಂಜಿ ಮನರಂಜನಾ ವೇದಿಕೆ. ಅವು ಮದೆ ಸೇರ್ನಂಚಿನ ಪೊರ್ತುಡು ಆ ಅನಾರ್ಕಲಿದ ಪುದರ್ನ ಬೊಕ್ಕೊರ ಚಿತ್ರದ ಮೂಲಕ ಕೊನಬತ್ತದೆ. ಬಹುಶಃ ಬರ್ಪಿ ವರ್ಷ ಮಾರ್ನೆಮಿದ ಮೆರವಣಿಗೆಡು ಅನಾರ್ಕಲಿದ ತಂಡ ಜಾಸ್ತಿ ಖಂಡಿತ ಆಪುಂಡು. ಐಕೆ ಈ ಅನಾರ್ಕಲಿ ಸಿನಿಮಾದ ಕೊಡುಗೆ ಖಂಡಿತವಾದ್ಲ ಉಂಡು. ಆ ಅನಾರ್ಕಲಿಡು ನಂಗೆ ಜೋಕುಲು ಪೂರ ಪ್ರಧಾನವಾದ ತೂವೊಂದಿತ್ತೀನಿ ಜೋಕರ್ನ್ ಮಂಡಗೀಸಿದು, ಐಕೊಂಜಿ ಶೆಂಡಿದೀದು, ಕೆಬಿಕ್ ಚಕ್ಕುಲಿದೀದು, ಹೊಟ್ಟೆ ಕೂಲಿದ ಆ ಜೋಕರ್ನ ಕೈಟುಪ್ಪುನಂಚಿನ ಒಂಜಿ ಕೋಲು ಮೆರವಣಿಗೆ ಪೋ ಪೋನಾಗ ಆ ಜೋಕರ್ ಜೋಕ್ಲಿನ ತೆಲ್ಪ ಒಂದಿತ್ತಿನಂಚಿನ ಪೊರ್ಲು. ಆ ಅನಾರ್ಕಲಿ ಟೀಮುಡು ಒಂಜಿ ಜೋಕರ್ ತೆಲ್ಪ ಒಂದಿತ್ತಂಡ ಈ ಅನಾರ್ಕಲಿ ತಂಡಡು ಏತ್ ಜನ ನಮ್ಮನ್ನು ತೆಲ್ಪಾಯರ ಉಲ್ಲೇರೆಂದು ತೂತ. ಬೊಕ್ಕ ಈ ಸಿನಿಮಾಗೆ ಒಂದು ರಿಲೀಸ್ ಆಪಿನ ದುಂಬೆ ಮಲ್ಲ ಸರ್ಟಿಫಿಕೇಟ್ ತಿಕ್ಕಿದುಂಡು. ಆ ಸರ್ಟಿಫಿಕೇಟ್ ಕೊಡ್ತಿನಾರು ಬೇತೆ ಇರ್ಲತ್ತೆ ಬಾಳ ಜಗನ್ನಾಥ್ ಶೆಟ್ರು. ಬಾಳ ಜಗನ್ನಾಥ್ ಶೆಟ್ರು ಪಂಡ ನಮ್ಮ ತುಳು ಚಿತ್ರರಂಗದ ಒಂಜಿ ಎಂಚಿನ ಆರು ದಾಲ ಪನ್ಯರೆಜ್ಜಿ ಆರು ಪೂರ್ಣ ಪ್ರಮಾಣದ ಸರ್ಟಿಫಿಕೇಟ್ ಕೊಡ್ತಿನ ಚಿತ್ರ ಒಂದು ಅನಾರ್ಕಲಿ ಪಿಕ್ಚರ್ನ ಮಾತೆರ್ಲ ತೂವೋಡು ಪಂಡದು. ಅಂಚಾದ ಅನಾರ್ಕಲಿ ಎಂಚ ಬರ್ಪುಂಡು ಎಂಚ ಬೈದಂಡು ಸಿನಿಮಾಡದೆ ತೂಕ. ಮಾರ್ನಮಿದ ಮೆರವಣಿಗೆ ಆನಾಗ ಐವನೇ ಪ್ರದರ್ಶನ ಕರಿದುಪ್ಪುಂಡು. ಆ ಗೌಜಿದ ಲೇಸ್ ಅಣ್ಣ ಮಾರ್ನಮಿದ ಮೆರವಣಿಗೆಡ್ಲ ತೋಜಿದ ಬರಡೆಂದು ಪನೊಂದುಲ್ಲ ಸೊಲ್ಮೇಲು.
ಬಣ್ಣ ಪಾಡಿನಂಚಿನ ಆರ್ಟಿಸ್ಟ್ ನಮ್ಮೊಟ್ಟಿಗೆ ಉಲ್ಲೇರು. ಮಾತೆರೆಗ್ಲ ಗೊತ್ತಿಪ್ಪು ನಂಚನೆ ರವಿ ರಾಮಕುಂಜ ಸರ್, ಅಂಚನೆ ಪುಷ್ಪರಾಜ್ ಬೊಳ್ಳೂರು ಸರ್, ಬೊಳ್ಳಾರು ಸಾರಿ ಬೊಳ್ಳಾರು ಸರ್. ತೋಜೊಂದು ಜರ್ಮಿತ್ತ ಚಾವಡಿದಂಚಿ ಪಜ್ಜ ಪಾಡೋಡು.
ಅಂಚನೆ ಇತ್ತೆ ಉದಿಪನದ ಪಾತೆರ ನಮ್ಮ ಪ್ರಕಾಶ್ ಪಾಂಡೇಶ್ವರ್ ಸರ್ ರಡ್ಡು ಪಾತೆರ.
ಯಾನ್ ಸಿನಿಮಾ ತೂತೆ, ಮಸ್ತ್ ಖುಷಿ ಆಂಡ್ ಎಂಕ್. ಎಂಕ್ಲ ತುಳು ಇಂಡಸ್ಟ್ರಿಗೆ ಒಂಜಿ ಹೊಸ ಹೀರೋ ಶೋಭರಾಜ್ ಪಾವೂರು ಎಂಕ್ಲ ಬೈದೆರ್ ಪವರ ಬಾರಿ ಸೋಕಾತನ. ಅಂಚನೆ ನಾನು ಅಂಚನೆ ಅರವಿಂದ್ ಬೋಳಾರ್, ನವೀನ್ ಡಿಪ್ಪಡಿಲ್ ಮಸ್ತ್ ಜನ ಉಲ್ಲೇರು, ರಾಮ ರವಿರಾಜ್ ಕುಂಜ ಮಸ್ತ್ ಬಾರಿ ಖುಷಿ ಆತನ ಪಿಕ್ಚರ್. ನಿಜವಾದ್ಲ ಮಸ್ತ್ ಸಮಯದ ಪಕ್ಕ ಒಂಜಿ ಎಡ್ಡೆ ಪಿಕ್ಚರ್ ಅಂತ ಪನೊಲಿ. ಮಸ್ತ್ ಶುಭವಾಗಲಿ ಪಿಕ್ಚರ್ಗೆ. ಅನಾರ್ಕಲಿದ ಪೂರ ಪ್ರೊಡ್ಯೂಸರ್ನಕ್ಲಿಗೆಲ್ಲ all the best. Thank you.
Thank you sir, thank you. ಅಂಚನೆ ಇತ್ತೆ ಕಡೇಕ್ ರಡ್ಡು ಪಾತೆರ ಅರವಿಂದ್ ಬೋಳಾರ್ ಬೋಲಾರ್ ಸರ್ ಪಾತೆರೋಡು. ಅಂಚನೆ ನಮ್ಮ ಆರ್ಟಿಸ್ಟ್ ರವಿ ರಮಕುಂಜ ಸರ್ ಅಂಚನೆ ಪುಷ್ಪರಾಜ್ ಬೊಳ್ಳಾರ್ ಸರ್ ಅರೇನ್ ಮೋಕೆಡ್ ಎದುಕೊನೊಂದು ಪ ಏನು ಎದುಕೊನೋಡು ಪಂಡ ಪಂಡದು ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಭರತ್ ಮೆರಡಕ್ಕೆ ಏನೊಂದಿಲ್ಲ.
ಪತ್ರಿಕಾ ಮಾಧ್ಯಮದಕ್ಲೆ ಅಂಚನೆ ದೃಶ್ಯ ಮಾಧ್ಯಮದಕ್ಲೆಗೆ ಅನಾರ್ಕಲಿ ಪಂಡಿಪೆಟ್ಟಿಗೆ ನಂಗೆ ಮಾರ್ನೆಮಿದ ಸುರುಟಿಯ ನೆನಪಾಪುಂಡು. ಅಂಡ ಕೃಷ್ಣ ಜನ್ಮಾಷ್ಟಮಿ ಅಂಚನೆ ಗಣೇಶೋತ್ಸವ ಇತ್ತಿನ ಹಿಡ್ದು ಬೊಕ್ಕ ನನ್ನ ಬರ್ಪುಣೆ ನಮ್ಮ ದಸರಾ. ಅಂಚಾದ ಅನಾರ್ಕಲಿ ಮೂವಿನ ತೂಯಿನಕ್ಲೆ ದುಮ್ಮು ಮಾತ ವಾ ಪಿಕ್ಚರ್ ಆಂಡಲ ಸಡನ್ ಪತ್ರಿಕಾ ಮಾಧ್ಯಮದಕ್ಲೆ ಎಡ್ಡೆ ಉಂಡು ಒಂದು ಪನ್ಪುಣಿ ಬಾರಿ ಕಮ್ಮಿ. ಇತ್ತ ಪಂಡೇರು ಜಗನ್ನಾಥ್ ಶೆಟ್ಟಿ ಭಾಳ ಪಂತೇರು, ಆರು ಇಂಚಲ ಪಂತೇರು, ಎಂಕ್ಲೆ ಫೋನ್ ಮಲ್ತಲ ಪಂತೇರು ಪಿಕ್ಚರ್ ಎಡ್ಡೆ ಎಡ್ಡೆ ಆತನಂದು ಪನ್ನಗ ನಂಗೆ ಕೊಂಚ ಶ್ವಾಸ ಹೆಚ್ಚ ದೆಪ್ಪೊಲಿನ ಧೈರ್ಯ. ಯಾಕಂದ್ರೆ ಇತ್ತ ಮಾತೆರ್ಲ ಪನ್ಪುಣಿ ನಮ್ಮ ಪಿಕ್ಚರ್ ಸೋಪುಂಡ ಗೆಂದುನ ಅವು ದೇವರನ್ನ ಕೈಟುಂಡು. ಆಂಡ ಗೆಂದನಂದು ಪಂಡ ಎಂಕ್ಲೆ ಕುಡೊಂಜಿ ಬೇಲೆ ತಿಕ್ಕಿಲೆಕ್ಕ. ಅಂಚಾದ ಈ ಮೂವಿ ಗೆಂದೊಡುಂದಾಂಡ ನನದುಂಬಗ ದಾದ ಮಲ್ಪೊಡುಂದು ಕೇಂಡ ಪ್ರೇಕ್ಷಕರು ತೂಂಡ ಮಾತ್ರ ಅವಲ ಥಿಯೇಟ್ರಿಗೆ ಬರ್ತದೆ ಈ ಮೂವಿ ತೂಂಡ ಪ್ರೊಡ್ಯೂಸರ್ ಕಾಸು ಪಾಡ್ನಕ್ಲು ನೆಕ್ ಸುಮಾರು ಜನ ಉಳ್ಳೇರು, ಎಂಕಲ್ ಮಾತ ಕಾಸು ದೆತ್ತೊಂದಿನಕ್ಲು ಮಾತ್ರ ಕಾಸು ಪಾಡ್ದಿನಕ್ಲು ಸುಮಾರು ಜನ ಉಳ್ಳೇರು. ಅಕ್ಲು ಗೆಂದೊಡು ಅಂದಾಂಡ ಈ ಪಿಕ್ಚರ್ನ ನಿಖಲ್ ಗೆಂದಾವಡು ಎಂಕಲ್ ಕೊಡ್ತಿನ ಮನೋರಂಜನೆ ತೂದು ಈ ಪಿಕ್ಚರ್ ಗೆಂದಾಲೆಂದು ಯಾನ್ ಈ ಪುರ್ತಕ್ಕೆ ಏನೊಂದು ಎನ್ನ ರಡ್ಡು ಪಾತ್ರೆ ಮುಗಿಪೋಯ್.
ಒಂದುಲ್ಲೆರ್ ಅರ್ನೊಟ್ಟಿಗೆ ಅರ್ನ ಅಮ್ಮ ಶ್ರೀಮತಿ ಲಕ್ಷ್ಮಿ ಮೇರೆನ ಮಿತ್ತ ಚಾವಡಿದಂಚಿ ಲೆತ್ತೊಂದುಲ್ಲೆ ದಯ ಪಂಡ ಈ ಸಿನಿಮಾನ ಚಿತ್ರೀಕರಣ ಆವಡಾಂಡ ಅರ್ನ ಪಾತ್ರ ಒಂದೆಟ್ಟು ನೈಂಟಿ ಪರ್ಸೆಂಟ್ ಉಂಡು ಅದೇ ಅಂದ್ ಅಂಚಾದ ಮೋಕೆಡ್ ಎದ್ಕೊನೊಂದಲ್ಲ ಶ್ರೀಮತಿ ಲಕ್ಷ್ಮಿ. ಇತ್ತೆ ನಮ್ಮ ಡೈರೆಕ್ಟರ್, ನಮ್ಮ ಕ್ರಿಯೇಟಿವಿಟಿ the director, ತುಳುನಾಡ್ದ ಸಿನಿಮಾಡ್ ಫಾರ್ the first time ಒಂದು ಮಸ್ಸತಿ ಇನಿ ಮುಟ್ಟ ಹಿಸ್ಟ್ರಿಡ್ ಫಸ್ಟ್ ಟೈಮ್ ಆತಿನೇ ಇಜ್ಜಿ ಅಂಚಿನ ಪೂರ ಫಸ್ಟ್ ಟೈಮ್ ಮನ್ಪರೆ ಟ್ರೈ ಮಲ್ದೇರ್. ಇನಿಲ ಅಂಚನೆ ಫೀಮೇಲ್ ಲೀಡ್ ಎಮ್ ಸಿ ಮನ್ಪಾದೇರು first time in the Tulu cinema industry ಉದಿಪನದ M C female lead ಮನ್ಪಾದೇರು. ಸೊ ಆಲ್ ಕ್ರೆಡಿಟ್ಸ್ ಟು ನಮ್ಮ ಡೈರೆಕ್ಟರ್ ಹರ್ಷಿತ್ ಸೋಮೇಶ್ವರ್.
ಸುರುಕಾದ್ ಸೇರ್ದಿಂಚಿನ ಮಾತೆರೆಗ್ಲ ಸೊಲ್ಮೆಲು. ಜಾಸ್ತಿ ಪಾತೆರ್ಜಿ, ಆಲ್ರೆಡಿ ಲೇಟ್ ಆತುಂಡು. ಸೊ ಇನ್ನಿತ್ತ ದಿನ ಮಸ್ತ್ ದಾದ ಪನ್ಪೆರ್, ಮಸ್ತ್ ಖುಷಿತ ದಿನ. ಸಿನಿಮಾ ತೂದುಪ್ಪರ್ ಆಲ್ಮೋಸ್ಟ್ ನೆಕ್ದು ರಡ್ಡ್ ಮೂರು ಸರ್ತಿ ಪೋಸ್ಟ್ಪೋನ್ ಅದು ಇಂಥ ಫೈನಲ್ ಡೇಟ್ಗೆ ಬತ್ತೆ ಎಂಕಲ್ ರಿಲೀಸ್ ಮಲ್ತೊಂದುಲ್ಲ. ಸೊ ಮಸ್ತ್ ಖುಷಿ ಆವೊಂದುಂಡು. ದಾಯೆಪಂಡ ಆಲ್ಮೋಸ್ಟ್ ಗೆಸ್ಟ್ ನಕಲ್ ಪೂರ ಪಾತೆರ್ ದಾಂಡ್ ನನ ಬೈದಿನ ನಿಖಲ್ ಬಿನ್ನೇರು ಪಿಕ್ಚರ್ ಎಂಚೊಂಡು ತೂದು ಪೊಕ ನಿಖಲ್ ಪಾತೆರ್ ನಾನು ಕೇಂದ್ರ ಒಂದು ಮನ್ಪೆ. Thank you so much ಬೈದಿನಕ್ ಮಾತೆರೆಗ್ಲ ಒಂಜೇ ಪಾತೆರಡು thank you ಪನ್ನೊಂದುಲ್ಲ. Thank you so much.
ಅಂಚನೆ ನಮ್ಮ P R O Shri Jagannath Bala sir ರಡ್ಡು ಪಾತೆರ ಪನೋಡು.
ಮಾತೆ ನಮಸ್ಕಾರ. ಬಹುಶಃ ಈ ವರ್ಷ ಒಂಜಿ ಬತ್ತಿನ ಸಿನಿಮಾಲೆಡ್ ಎಡ್ಡೆ ಸಿನಿಮಾ ಉಂಡ ಅನಾರ್ಕಲಿ. ಲಕ್ಕುಮಿ ಕ್ರಿಯೇಷನ್ಸ್ ಬೊಕ್ಕ ಲೋ ಬಜೆಟ್ ಸಂಸ್ಥೆದ ಮೂಲಕ ತಯಾರಾಯಿನ ಅನಾರ್ಕಲಿ ಖಂಡಿತ ಯಶಸ್ವಿ ಆಪುಂಡು ವಿಶ್ವಾಸ ಉಂಡು. ಈ ಸಿನಿಮಾ ಸುರೂತು ಇನಿ ನಮ್ಮ ಮಾಧ್ಯಮ ವಲಯಡು ಪ್ರಕಾಶ್ ಅಣ್ಣೆ ಪ್ರಕಾಶ್ ಅಣ್ಣೆ ಸಿನಿಮಾ ತೊಯ್ನಾನಿ ರಾತ್ರಿ ಫೋನ್ ಮಲ್ತೇರು, ಆ ಸಿನಿಮಾ ಬಾರಿ ಎಡ್ಡೆ ಬೈದ್ರಿಂದ ಅವಿದ್ ಬೊಕ್ಕ ತಿಕ್ಕಿನ ಕೊಂಚ ಮೌತ್ ಪಬ್ಲಿಸಿಟಿ ಎಡ್ಡೆ ರೀತಿ ತಿಕ್ಕೊಂಡು ಬೊಕ್ಕ ಸಿನಿಮಾ ಎಂಕುಲು ತುಯ್ಯ ರಡ್ಡು ಗಂಟೆ ಪತ್ತು ನಿಮಿಷ ಸ್ವಲ್ಪಲ ಬೋರ ಒಂದೆ ಹೊಸತರದ ಸಿನಿಮಾ. ಮತ್ತೆ ಶೋಭರಾಜ್ ಆದಪು, ಅರವಿಂದ್ ಅಣ್ಣೆಪು, ನವೀನ್ ಅಣ್ಣೆ, ಪುಷ್ಪರಾಜ್, ದೀಪಕ್ ರೈಪಾಣಜೆ, ರವಿರಾಮಕುಂಜ ಇಂಚ ಮಸ್ತ್ ಜನ ಕಲಾವಿದರಿಟ್ಟು ಅಭಿನಯ ಮಲ್ದೇರು. ಸಿನಿಮಾ ಎಡ್ಡೆ ಬೈದರು. ಈ ಸಿನಿಮಾ ಗೆಂದಾಡು ಎನ್ನ ಶುಭಾಶಯ.
ತೂದು ಐರ್ದು ಬೊಕ್ಕ ನಿಕ್ಲೆ ಗೆಂಚಾಂಡ್ ಸಿನಿಮಾ ಪಂದ್ ಬತ್ ಪನ್ಲೆ ಬೈದಿನಂಚಿನ ಅಂಚನೆ ನಮ್ಮೊಟ್ಟಿಗೆ ಶ್ರೀ ರಾಜೇಂದ್ರ ರಾಜೇಶ್ ಡಿ ಶೆಟ್ಟಿ ಉಲ್ಲೇರು ಆರ್ಲ ಮಿತ್ತ ಚಾವಡಿದಂಚಿ ಪಜ್ಜೆ ಪಾಡೋಡು ಶೆಟ್ಟಿ ಮೆರ್ನ ಮೆಗ್ಗೆ. ಸೊ ನಮಕ್ ಸಪೋರ್ಟ್ ಅದು ಬೈದೇರು. ಸೊ ಇರೆಗ್ ಇರೆನ್ ಮೋಕೆಡ್ ಎದ್ಕೊನೊಂದುಲ್ಲ ಸರ್. ಅಂಚನೆ ಈತ ಪೊರ್ತು ನಿಕಲ್ನ ಬಿಸಿ ಸ್ಕೆಡ್ಯೂಲ್ ನಮಕ್ಕೋಸ್ಕರ ಸಮಯ ಮಲ್ತದ ನಮ್ಮ ಉದಿಪನದ ಲೇಸಿಗೆ ಬತ್ತಿನಂಚಿನ ಮಾತ ಬಿನ್ನೆರೆಗ್ಲ ನಮ್ಮ ಅನಾರ್ಕಲಿ ತಂಡದಕಲ ಅಡ್ಡ ನೀಟ ಬೂರ್ದದ ಸೊಲ್ಮೆಲೆ ಸಂದೈತ ಮಂತೊಂದುಲ್ಲ. ಅಂಚನೆ ನಮ್ಮ ಈ ಅಡ್ಡ ನೀಟ ಬೂರ್ದು ಸೊಲ್ಮೆಲೆ ಸುರುಕಾದ ನಮ್ಮ ಪ್ರೇಕ್ಷಕರಿಗೆ ದಯಪಂಡ ನಿಖಲ ಗೆಂದಾದ ಕೊಂಡ ಮಾತ್ರ ನಮ್ಮ ಸಿನಿಮಾ ಇಂಚನೆ ತುಡರ್ ಎಂಚ ಅರಳೊಂದುಂಡ ಅಂಚನೆ ಎಂಚ ಮಿನ್ಕೊಂದುಂಡ ಅಂಚನೆ ತುಳು ಇಂಡಸ್ಟ್ರಿಡ್ ಮಿನ್ಕೆರೆ ಸಾಧ್ಯ. ಅಂಚಾದ ನಿಖಲ್ನ ಸಪೋರ್ಟ್ ಅತಿ ಮುಖ್ಯ. ಸಿನಿಮಾ ಥಿಯೇಟರ್ಗೆ ಬತ್ತು ತೂಲೆ, ಬತ್ತು ತೂದು ಆಶೀರ್ವಾದ ಮನ್ಪ್ಲೆ, ಬತ್ತು ತೂದು ದಾದಾ ಫೀಲಾಂಡ್ ನಿಕ್ಲೆಗ್ ಪಂದ ಮಾತೆರ್ಲ ಮನಸ್ಪೂರ್ವಕವಾದ ಪನ್ಲೆ ಪಂದಕ್ಕೇನೊಂದು ಈಡೆಗ್. ಅಂಚನೆ ನಮ್ಮ ಮುಗಿಪುನಂಚಿನ ಪೊರ್ತು ನಮ್ಮ ಮಾತೆರ್ಲ ಮಸ್ತ್ ಎಂಜಾಯ್ ಮನ್ಪುನಂಚಿನ ಆರ್ಟಿಸ್ಟ್ ಪಂಡ ನಮ್ಮ ಭೋಜರಾಜ್ ಶ್ರೀ ವಾ ಭೋಜರಾಜ್ ವಾಮಂಜೂರ್ ನಮ್ಮೊಟ್ಟಿಗೆ ಸೇರ್ದೇರ. ಆರಿಗೆ ಮೋಕೆಡ್ ಆರಿನ್ ಮೋಕೆಡ್ ಎದ್ಕೊನೊಂದಿಲ್ಲ. ಅಂಚನೆ ನಮ್ಮೊಟ್ಟಿಗೆ ನಮ್ಮ ಆರ್ಟಿಸ್ಟ್ ನಮ್ಮ ಎಲ್ಲಿ ಹಿಡ್ದ ಶೋಭರಾಜ್ ಸರ್ ಚಾಕ್ಲೇಟ್ ಬಾಯ್ ಪಂಡ ನಮ್ಮ ತುಳುನಾಡ್ದ ಮಾತ ನೈಂಟೀಸ್ ದ ಅನುಲ್ನ ಕ್ರಶ್ ನಮ್ಮ ಚೈತ್ರ ಶೆಟ್ಟಿ ಬೈದೇರ್. ಅರಿನ್ ಮೋಕೆಡ್ ಮಿತ್ತ ಚಾವಡಿದಂಚಿ ಪಜ್ಜೆ ಪಾಡೋಡು ಪಂದಕ್ಕೆ ಏನೊಂದಿಲ್ಲ.
Warm welcome to you. ಅಂಚನೆ ನಮ್ಮ ಸಿನಿಮಾ ಐತೆ ಆಡಿ ನಂಬರ್ ಒನ್ ಸ್ಕ್ರೀನ್ ಆಯರುಂಡು ಮಾತೆರ್ಲ ಐನಾತ್ ಬೇಗ ಪೋಲೆ ಬೊಕ್ಕೊಂಜಿ ಕೆಬಿ ಪಾತೆರ ನನ ಸಿನಿಮಾ ಬತ್ತು ತೂಪುನಂಚಿನ ಮಾತ ಪ್ರೇಕ್ಷಕರೆಗ್ಲ ಈ ಕೆಬಿ ಪಾತೆರ ನೆನಪುಡುಪ್ಲೆ. ನಿಖಲ್ ನಿಖಲ್ ಇಂಟರ್ವಲ್ಗ್ ಪಂದ್ ಪಿದೈ ಬತ್ತುಂಡ ಐನಾತ್ ಬೇಗ ನಿಖಲ್ನ ಬೇಲೆ ಮಂತದ ಇಂಟರ್ವಲ್ ಆದ್ ಕುಲ್ಲಲೆ ಥಿಯೇಟರ್ ಹಿಡ್ದೆ ಪಂಡ ಇಂಟರ್ವಲ್ ಆಯ್ನ ಬೆರಿಕೆ ಕೆಲವು ಸೀನ್ಸ್ ನಿಖಲ್ ಮಿಸ್ ಮಂತನ ಮಸ್ತ್ ಗಮ್ಮತ್ ಮನ್ಪುನೇನು ಮಿಸ್ ಮನ್ಪರ್. ಐಕಾತ್ರ ಇಂಟರ್ವಲ್ ಇಡ್ ಪಿದೈ ಬತ್ತದು ಮಸ್ತ್ ಟೈಮ್ ವೇಸ್ಟ್ ಮನ್ಪೋಚಿ. ಐನಾತ್ ಬೇಗ ಥಿಯೇಟರ್ ಪೋದು ಪಿರ ಕುಲ್ಲೆ ಪಂದಕ್ಕೇನೊಂದು ನಮ್ಮ ಉದಿಪನದ ಈ ಲೇಸಗೆ ಯಾನ ಚುಕ್ಕೆ ಒಂದುಲ್ಲೆ ಬೈದಿನಂಚಿನ ಮಾತ ಬಿನ್ನೆರೆಗ್ಲ ಧನ್ಯವಾದಗಳು.
ಅಂಚನೆ ಎಂಕಲ ಇನಿ ಎಂ ಸಿ ಮಲ್ತಿನಾಲ್ ಅಂಚನೆ ಈ ಸಿನಿಮಾದ ಹೀರೋಯಿನಿ ಮಧುರ ಮೆರೆಗಳ ನಿಮ್ಮ ಒಂಜಿ ನೆನಪಿನಾದ ಬಾರಿ ಪೊರ್ಲು ಆಕ್ಟ್ ಮಲ್ತಾರೆ ತೂಲೆ ಈ ಸಿನಿಮಾ ತೂದು ಎಂಗ್ಲೆ ಮಾತಾಡ ಗೆಂದಾಲೆ ಬಂದು ಪನೊಂದು ಎನ್ನ ಪಾತ್ರ ಉಂತಾವೆ. ಜೈ ಹಿಂದ್, ಜೈ ಕರ್ನಾಟಕ.